ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರ ಪ್ರೀತಿಯ ಕಲಾ ಪ್ರಪಂಚ ಚಾನಲ್ಗೆ ಸುಸ್ವಾಗತ. ಫ್ರೆಂಡ್ಸ್, ನವರಾತ್ರಿ ಅಂದರೆ ಎಷ್ಟು ದಿನ? ಸಾಮಾನ್ಯವಾಗಿ ಎಲ್ಲರೂ ಹೇಳೋದು 9 ದಿನ, 9 ರಾತ್ರಿಗಳು ಮತ್ತು 10 ದಿನಗಳು, ಅದು ವಿಜಯದಶಮಿ ಸೇರಿ. ಆದರೆ ಈ ಬಾರಿ ಅಂದರೆ 2025ರ ಶಾರದೀಯ ನವರಾತ್ರಿ ಮತ್ತು ಮೈಸೂರು ದಸರಾ ಕೇವಲ 9 ದಿನಗಳಲ್ಲ, ಬದಲಿಗೆ ಬರೋಬ್ಬರಿ 11 ದಿನಗಳ ಕಾಲ ನಡೆಯಲಿದೆ. ಏನಿದರ ವಿಶೇಷ? 9 ದಿನಗಳ ಹಬ್ಬ 11 ದಿನ ಆಗಲು ಕಾರಣ ಏನು? ಹಿಂದೂ ಪಂಚಾಂಗದಲ್ಲಿ ಯಾವ ದಿನದ ಬದಲಾವಣೆ ಆಗಿದೆ? ಇದರ ಕುರಿತಾದ ಸಂಪೂರ್ಣ ಮಾಹಿತಿ ಮತ್ತು ನಿಖರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೇ ಲೈಕ್ ಮಾಡಿ. ಮೊದಲು 2025ರ ನವರಾತ್ರಿಯ ಪ್ರಮುಖ ದಿನಾಂಕಗಳನ್ನು ನೋಡೋಣ. ಘಟಸ್ಥಾಪನೆ ಅಂದರೆ ಸೆಪ್ಟೆಂಬರ್ 22, 2025 ಸೋಮವಾರ. ಮಹಾನವಮಿ ಯಾವಾಗಿತ್ತಂದರೆ 9ನೇ ದಿನ ಅಕ್ಟೋಬರ್ 1, 2025 ಬುಧವಾರ ದಿನ ಇರುತ್ತೆ. ವಿಜಯದಶಮಿ ದಸರಾ 10ನೇ ದಿನ ಅಕ್ಟೋಬರ್ 2, 2025 ಗುರುವಾರ ದಿನ ಇರುತ್ತೆ. ಸಾಮಾನ್ಯವಾಗಿ ವಿಜಯದಶಮಿಯೊಂದಿಗೆ ಹಬ್ಬ ಮುಕ್ತಾಯವಾಗುತ್ತದೆ. ಆದರೆ ಈ ಬಾರಿ ಆಚರಣೆ ಒಂದು ದಿನ ಮುಂದುವರೆದಿದೆ. ನವರಾತ್ರಿ 11 ದಿನಗಳ ಕಾಲ ನಡೆಯಲು ಇರುವ ಮುಖ್ಯ ಕಾರಣ ಏನು ಅಂದರೆ ಅದು ಪಂಚಾಂಗದಲ್ಲಿ ಆಗಿರುವ ತಿಥಿ ಹೊಂದಾಣಿಕೆ. ಹಿಂದೂ ಪಂಚಾಂಗವು ಸೂರ್ಯ ಮತ್ತು ಚಂದ್ರನ ಚಲನೆಯನ್ನು ಆಧರಿಸಿರುತ್ತದೆ. ಈ ಲೆಕ್ಕಾಚಾರದಲ್ಲಿ ಕೆಲವು ತಿಥಿಗಳು ಹೆಚ್ಚು ಸಮಯ ಇರುತ್ತವೆ, ಮತ್ತೆ ಕೆಲವು ತಿಥಿಗಳು ಬೇಗನೆ ಮುಗಿಯುತ್ತವೆ. 2025ರಲ್ಲಿ ನವರಾತ್ರಿಯ ಸಂದರ್ಭದಲ್ಲಿ ಒಂದು ಪ್ರಮುಖ ತಿಥಿ ಏನಾಗಿದೆ ಅಂದರೆ ಅದು ಪಂಚಮಿ ತಿಥಿ, ಅಂದರೆ ಸ್ಕಂದಮಾತಾ ಪೂಜೆ. ಪಂಚಾಂಗದ ಪ್ರಕಾರ ಈ ವರ್ಷ ಪಂಚಮಿ ತಿಥಿಯು ಒಂದು ದಿನ ಹೆಚ್ಚಾಗಿ ಬಂದಿದೆ, ಅಂದರೆ ತಿಥಿ ವೃದ್ಧಿಯಾಗಿದೆ. ಅಂದರೆ ಪಂಚಮಿ ತಿಥಿಯು 2 ದಿನಗಳ ಕಾಲ ಮುಂದುವರಿಯುತ್ತದೆ. ಯಾವಾಗ ಒಂದು ತಿಥಿ ಹೀಗೆ 2 ದಿನಗಳ ಕಾಲ ಇರುತ್ತದೆಯೋ ಆಗ ಹಬ್ಬದ ದಿನಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಇದು ಯಾವುದೇ ಅಪಶಕುನವಲ್ಲ, ಬದಲಾಗಿ ಇದು ಶುಭ ಸೂಚಕ. ದೇವಿಯನ್ನು ಆರಾಧಿಸಲು ನಮಗೆ ಇನ್ನೂ ಒಂದು ದಿನ ಹೆಚ್ಚುವರಿ ಸಿಕ್ಕಿದೆ ಎಂದು ತಿಳ್ಕೊಳ್ಳೋಣ. ಇದೇ ರೀತಿ ಕೆಲವೊಂದು ವರದಿಗಳ ಪ್ರಕಾರ ಪಿತೃಪಕ್ಷದ ಕೊನೆಯ ದಿನ ಅಂದರೆ ಮಹಾಲಯ ಅಮಾವಾಸ್ಯೆ ಸಹ ಒಂದು ದಿನ ಬೇಗನೆ ಮುಗಿಯುವುದರಿಂದ ಆ ದಿನದ ಹೊಂದಾಣಿಕೆಯು ನವರಾತ್ರಿಯ ಒಂದು ದಿನ ಸೇರಿ ಆಚರಣೆಯು 11 ದಿನಗಳ ಕಾಲ ವಿಸ್ತರಿಸಿದೆ. ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ತಿಥಿ ವೃದ್ಧಿ ಇರುವುದರಿಂದಾಗಿ ನವರಾತ್ರಿ 9 ದಿನಗಳ ಕಾಲ ಬದಲಾಗಿ 10 ದಿನದ ಪೂಜೆ ಮತ್ತು 11 ದಿನದ ವಿಜಯದಶಮಿ ಎಂದು ದಿನದ ಪೂಜೆ ಮತ್ತು 11ನೇ ದಿನ ವಿಜಯದಶಮಿ ಎಂದು ವಿಸ್ತಾರಗೊಂಡಿದೆ. ಇದು ಅಪರೂಪದ ವಿದ್ಯಮಾನ. ಮೈಸೂರು ದಸರಾ ಆಚರಣೆಗೂ ಈ 11 ದಿನಗಳ ಲೆಕ್ಕಾಚಾರ ಅನ್ವಯವಾಗುತ್ತದೆ. ಪಂಚಾಂಗದ ತಜ್ಞರ ಪ್ರಕಾರ ಈ ರೀತಿ ತಿಥಿ ಹೆಚ್ಚಾಗುವುದು ಶುಭಕರ ಮತ್ತು ಅಪಶಕುನವಲ್ಲ. ಜ್ಯೋತಿಷ್ಯಶಾಸ್ತ್ರದಲ್ಲಿ 11 ಸಂಖ್ಯೆಗೆ ತನ್ನದೇ ಆದ ಮಹತ್ವವಿದೆ. ಇದು ಶುಭ ಫಲಿತಾಂಶಗಳನ್ನು ನೀಡುವ ಗ್ರಹಗಳ ಸ್ಥಾನವನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಹೀಗಾಗಿ ಈ ಬಾರಿ ದುರ್ಗಾದೇವಿಯ ಆರಾಧನೆ ನಮಗೆ ಹೆಚ್ಚುವರಿ ದಿನ ಸಿಕ್ಕಿರುವುದರಿಂದ ಭಕ್ತಿಯಿಂದ ಪೂಜೆ ಮಾಡುವವರಿಗೆ ದೇವಿ ಸಂಪೂರ್ಣ ಅನುಗ್ರಹ ಸಿಗುವುದು ಖಚಿತವಾಗಿದೆ.
ಈ 11 ದಿನಗಳ ಶುಭ ಅವಧಿಯಲ್ಲಿ ನೀವು ಘಟಸ್ಥಾಪನೆ, ದುರ್ಗಾದೇವಿಯ ಸಪಶತಿ ಪಾರಾಯಣ, ದೇವಿ ಮಂತ್ರಗಳ ಜಪ ಮತ್ತು ದೇವಿಯ ಆರಾಧನೆ ಮಾಡಿ ಸಕಲ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳಬಹುದು. ಫ್ರೆಂಡ್ಸ್, ನವರಾತ್ರಿ 2025 11 ದಿನಗಳಾಗಲು ಕಾರಣ ಏನು ಅಂತ ನಿಮಗೆ ಈಗಾಗಲೇ ಸ್ಪಷ್ಟವಾಗಿ ಅರ್ಥ ಆಗಿದೆ ಎಂದು ಭಾವಿಸುತ್ತೇನೆ. ಅದೇ ರೀತಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಬಂಧುಗಳೊಂದಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.